ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ರ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು boat neck blouse ನ ನಾನು stitching ಮಾಡ್ಲಾಕತ್ತೀನಿ. ಫ್ರಂಟ್ ಸೈಡ್ ಏನೈತಲ್ಲ ಎಲ್ಲ stitching ಮಾಡೋದು ಕಂಪ್ಲೀಟ್ ಆಯಿತು. ಇವಾಗ ಬ್ಯಾಕ್ ಪಾರ್ಟು ಸಿಂಪಲ್ಲಾಗಿ ಯಾವುದೇ ಡಿಸೈನ್ ಇಲ್ಲ, ಜಸ್ಟ್ ಬೋಟ್ ನೆಕ್ ಈ ರೀತಿಯಾಗಿ stitching ಮಾಡಿ ಮತ್ತು ಗೋಲ್ಡನ್ ಕಲರ್ ಪೈಪಿಂಗ್ ಕೊಡಲಿಕ್ಕೆ ಹೇಳ್ಯಾರ. ಮೊದಲಿಗೆ ಇವಾಗ ಬ್ಯಾಕ್ ಪಾರ್ಟನ್ನು ಈ ರೀತಿಯಾಗಿ ರೆಡಿ ಮಾಡಿಕೊಂಡು ಡ್ರಾ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಹಲವಾರು ವಿಡಿಯೋ ಒಳಗೆ ನಾನು boat neck blouse stitching ಮತ್ತು ಕಟಿಂಗ್ ವಿಡಿಯೋನ ಶೇರ್ ಮಾಡಿದ್ದೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದರ್ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಶೋಲ್ಡರ್ ಏನೈತೆ ಇದು ಶೋಲ್ಡರ್ ಬಂದು ನಾನು ಒಂಬತ್ತು ಇಂಚ್ ತೊಗೊಂಡಿದ್ದೀನಿ. stitching ಮಾರ್ಜಿನ್ನ ಸೇರಿಸ್ಬಿಟ್ಟು ನೆಕ್ ಬಿಟ್ಟು ನಾಲ್ಕೂವರೆ ಇಂಚ್ ತೊಗೊಂಡಿದ್ದೀನಿ. ಆಮೇಲೆ ನೆಕ್ ಡೀಪ್ ಲೆಂತ್ ಬಂದಿದ್ದು ಹನ್ನೊಂದು ಇಂಚ್ ತೊಗೊಂಡಿದ್ದೀನಿ. ಆಮೇಲೆ ಇದು ಆರ್ಮ್ ಹೋಲ್ ಲೆಂತ್ ಕೂಡ ನಾನು ಎಂಟು ಮುಕ್ಕಾಲು ಇಂಚ್ ತೊಗೊಂಡಿದ್ದೀನಿ. ಇದು ಎದೆ ಸುತ್ತಳತೆ ಜಾಸ್ತಿ ಇರೋದ್ರಿಂದ ಇದು ನಲ್ವತ್ತೆರಡು ಎದೆ ಸುತ್ತಳತೆ ಇರ್ತಕ್ಕಂಥ blouse ಮೆಜರ್ಮೆಂಟ್. ಇದನ್ನು ನಾನು ಕ್ಯಾನ್ವಾಸ್ನ ಕಟ್ಟಿಂಗ್ ಮಾಡಿ ಬೇರೆ ಒಂದು ಕ್ಲಾತ್ ಮೇಲೆ ಈ ರೀತಿಯಾಗಿ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಮೊದಲಿಗೆ ಏನೈತಲ್ಲ ಇವಾಗ ನಿಮಗೆ ಫೋಲ್ಡ್ ಮಾಡಲಿಕ್ಕೆ ಅಂಥೇಳಿ ಇಷ್ಟು ಎಕ್ಸ್ಟ್ರಾ ಬಟ್ಟೆನ ಬಿಟ್ಬಿಟ್ಟು ನಾನು ಕಟ್ಟಿಂಗ ಮಾಡ್ಲಕತ್ತೀನಿ. ಒಂದು ಅರ್ಧ ಇಂಚು ಅಥವಾ ಕಾಲು ಇಂಚು ಈ ರೀತಿಯಾಗಿ ಕಟ್ಟಿಂಗ್ ಮಾಡಿ ಫೋಲ್ಡಿಂಗ್ ಮಾಡಿದ್ವಿ ಅಂತಂದ್ರೆ ನಮ್ಮ ಹೆಮ್ಮಿಂಗ್ ಮಾಡ್ಲಿಕ್ಕೂ ಈಸಿ ಆಗ್ತೈತಿ.
ಹಾಗೆ ಇವಾಗ ಸೈಡ್ ಏನೈತಲ್ಲ ಸ್ಟಿಚ್ ಹಾಕ್ಲಕತ್ತೀನಿ. ಹಾಗೆ ಬ್ಯಾಕ್ ಪಾರ್ಟಲ್ಲಿ ಏನಿರ್ತೈತಲ್ಲ ಫೋಲ್ಡಿಂಗ್ ಮಾಡಿ ಮಧ್ಯದ ಸೆಂಟ್ರಲ್ಲಿ ನಾವು ಮಾರ್ಕಿಂಗ್ ಮಾಡಿಬಿಟ್ಟು ಫ್ಯಾಬ್ರಿಕನ್ನು ಉಲ್ಟಾ ಇಟ್ಟು ನಾವು ಇದನ್ನು ಅಟ್ಯಾಚ್ ಮಾಡಿ ಆಮೇಲೆ ಫೋಲ್ಡಿಂಗ್ ಮಾಡಬೇಕಾಗ್ತೈತಿ. ತುಂಬಾ ನೀಟಾಗಿ ಬರ್ತೈತಿ. ಸ್ಟಾರ್ಟಿಂಗಲ್ಲಿ ಯಾರು ಟೈಲರಿಂಗ್ ಮಾಡ್ಲತ್ತಿರ್ತಾರಲ್ಲ, ಈ ರೀತಿ ಮೆಥಡ್ನ ನೀವು ಯೂಸ್ ಮಾಡಿ ಮಾಡೋದ್ರಿಂದ ನೆಕ್ ಪಾರ್ಟ್ ಏನೈತಲ್ಲ ಫಿನಿಶಿಂಗ್ ಅನ್ನೋದು ತುಂಬ ನೀಟಾಗಿ ಬರ್ತೈತಿ. ಹಾಗೆ ಟೈಲರಿಂಗ್ ಒಳಗೆ ಏನೈತಲ್ಲ ಮೊದಲಿಗೆ ನಾವು ನೀಟಾಗಿ stitching ಮಾಡ್ತೀವಿ ಅಂತಂದ್ರೂ ಕಸ್ಟಮರ್ ಏನೈತಲ್ಲ ಎಲ್ಲೇ ಒಂದು ಕಂಕು ಹುಡ್ಕ್ಯಾಡಿ ಅಮೌಂಟನ್ನ ಕಡಿಮೆ ಕೊಡ್ತಿರ್ತಾರೆ. ಅಂದರೆ ಎಲ್ಲೇ ಒಬ್ಬೊಬ್ಬರು ಇಲ್ಲ ಅಂತಂದರೆ ಕೆಲವೊಂದಿಷ್ಟು ಕಸ್ಟಮರ್ ಏನೈತಲ್ಲ ಟೈಮಿಂಗ್ ಕೊಟ್ಟು ನಮ್ಮ ಬ್ಲೌಸ್ನ stitching ಮಾಡ್ಯಾರ ಅಂತ ಹೇಳಿ ಏನೈತಲ್ಲ ನಾವು ಎಷ್ಟು ಅಮೌಂಟ್ ಹೇಳ್ತೀವಲ್ವ ಅಷ್ಟು ಅಮೌಂಟ್ ಕೊಡ್ತಾರೆ. ಹೀಗೆ ಒಂದು ಬೆರಳೆಣಿಕೆ ಎಷ್ಟು ಜನ ಒಂದು ಏನೈತಲ್ಲ ಈ ರೀತಿಯಾಗಿ ಚೌಕಾಶಿ ಮಾಡ್ತಾರಂತ ಹೇಳ್ಬೋದು. ಹಾಗೆ ನಾನು ಕೊನೆಯದಾಗಿ ಹೇಳ್ತೀನಿ, ಯಾಕಂತಂದರೆ ಟೈಲರಿಂಗಲ್ಲಿ ನೀವು ತುಂಬಾ ಎಷ್ಟೇ ನೀವು ನಿಗಾ ವಹಿಸಿದ್ನಿ ಅಂತಂದ್ರೂ ಯಾವುದೇ ರೀತಿಯಾಗಿ ಒಂದು ಸ್ವಲ್ಪ ಪ್ರಾಬ್ಲಮ್ ಬಂದೇ ಬರ್ತೈತಿ. ಹೀಗಾಗಿ ನಾವು ಇವಾಗ ಈ ಒಂದು ಕೆಲಸನ ಸ್ಟಾರ್ಟ್ ಮಾಡೀವಿ ಅಂತಂದರೆ ಎಲ್ಲನೂ ಪೇಸ್ ಮಾಡಬೇಕಾಗ್ತೈತಿ. ಹೀಗಾಗಿ ನಾವು ಆಲ್ರೆಡಿ ಏನೈತಿಲ್ಲ ನಾವು ಈ ಬ್ಲೌಸ್ ನೋಡ್ತಾ ಇರ್ಬೋದು, ಎಷ್ಟೇ ಫಿನಿಶಿಂಗ್ ನೀಟ್ ಬಂದರೂ ಕೂಡ ಅಂದ್ರೆ ಒಬ್ಬೊಬ್ರು ಕಸ್ಟಮರ್ ಏನೈತಲ್ಲ ಕರೆಕ್ಟಾಗಿ ಅಮೌಂಟ್ ಕೊಡ್ತಿರ್ತಾರೆ. ಇಲ್ಲ ಅಂತಂದ್ರೂ ಒಂದು ಬ್ಲೌಸ್ನ ಕಟಿಂಗ್ ಮಾಡಿ stitching ಮಾಡಿ ಅವಕ್ಕೆ ಇಲ್ಲ ಅಂತಂದ್ರೆ ಒಂದು ಲೇಸ್ನ ಅಟ್ಯಾಚ್ ಮಾಡಿರ್ತೀವಿ, ಮತ್ತು ಅಟ್ಯಾಚ್ ಮಾಡಿರ್ತೀವಿ ಲೇಸ್ ಕೂಡ ನಾವು ಅಮೌಂಟ್ನ ಹಾಕಿ ತರಬೇಕಾಗ್ತೈತಿ. ಆಮೇಲೆ ಥ್ರೆಡ್ ಆಗಿರ್ಬೋದು, ಹುಕ್ಸ್ ಆಗಿರ್ಬೋದು, ಎಲ್ಲ ನಾವು ಕ್ಯಾಲ್ಕುಲೇಷನ್ ಮಾಡಿ ತೆಗೆದ್ರೆ ಇದ್ರೊಳಗೆ ನಾವು ಚಾರ್ಜಸ್ಗೆ ಅಂತ ಹೇಳಿ ನಾವು ಒಂದಿಷ್ಟು ದುಡ್ಡನ್ನು ಆ್ಯಡ್ ಮಾಡಿಬಿಟ್ಟು ನಾವು ಚಾರ್ಜ್ನ ಮಾಡಬೇಕಾಗ್ತೈತಿ. ಹೀಗಾಗಿ ಅಮೌಂಟ್ ಅವ್ರಿಗೆ ಜಾಸ್ತಿ ಅನಿಸ್ತೈತಿ. ಬಟ್ ಕೆಲವೊಂದಿಷ್ಟು ಸಿಂಪಲ್ ಡಿಸೈನ್ ಆದರೂ ಕೂಡ ಒಂದಿಷ್ಟು ಟೈಮಿಂಗ್ ತೊಗೊಳ್ತಾವೆ. ನಾ ಎಷ್ಟು ಟೈಮಿಂಗ್ ಹಿಡಿಯುತ್ತಲ್ಲ ಟೈಮಿಂಗ್ ಬೇಸ್ ಮೇಲೆ ನಾನು ಅಮೌಂಟ್ನ ತೊಗೊಳ್ತೀನಿ.
ಕ್ರಾಸಾಗಿ ಈ ರೀತಿಯಾಗಿ ಬಟ್ಟೆನ ಕಟ್ ಮಾಡಿ ತೊಗೊಂಡೇನಿ. ನೀವು ರೆಗ್ಯುಲರ್ ಆಗಿ ವಿಡಿಯೋ ನೋಡಿದ್ರೆ ಗೊತ್ತಾಗಿರ್ತೈತಿ. ಅಂದ್ರೆ ಮೊದಲಿನ ವಿಡಿಯೋ ಒಳಗೆ ನಾನು ತಿಳಿಸ್ಕೊಟ್ಟಿನಿ. ಇಲ್ಲಿ ಒಂದು ಕಾಲು ಇಂಚ್ ಆಗುವಷ್ಟು ವಿಡ್ತ್ನ ತಗೊಂಡು ಈ ರೀತಿಯಾಗಿ ಕ್ರಾಸ್ನ ಬಟ್ಟೆನ ಕಟಿಂಗ್ ಮಾಡಿದ್ದೀನಿ. ಹಾಗೆ ಬಟ್ಟೆನ ಯಾವ ರೀತಿಯಾಗಿ ಜಾಯಿಂಟ್ ಮಾಡೋದು ಮತ್ತು ಯಾವ ರೀತಿಯಾಗಿ ಪೈಪಿಂಗ್ ಮಾಡೋದು ಅಂತ ಹೇಳಿ ನಾನು ಡೀಟೇಲಾಗಿ ನಾನು ತಿಳಿಸ್ಕೊಟ್ಟೇನೆ. ನೋಡ್ತಾ ಇರ್ಬೋದು. ಈ ರೀತಿಯಾಗಿ ನಾವು ಜಾಯಿಂಟ್ ಮಾಡಿ ಪೈಪಿಂಗ್ ಮಾಡೋದ್ರಿಂದ ಪೈಪಿಂಗ್ ಏನೈತಲ್ಲ ತುಂಬ ನೀಟಾಗಿ ಬರ್ತೈತಿ. ಮತ್ತು ಇವಾಗ ರೌಂಡ್ ಶೇಪಲ್ಲಿ ಅದು ನಾವು ಬ್ಲೌಸ್ ಬ್ಯಾಕ್ ನೆಕ್ ಅದು ತೆಗೆದಾಗ ಕರ್ವ್ ಶೇಪಲ್ಲಿ ಏನಾಗ್ತಿರ್ತೈತಿ ಅಂತಂದ್ರೆ ಒಂದು ರೀತಿ ರಿಂಕಲ್ಸ್ ಬಂದಂಗೆ ಆಕಿರ್ತೈತಿ. ರೌಂಡ್ ಸೈಡಲ್ಲಿ ಪೈಪಿಂಗ್ ಮಾಡಬೇಕಾಯ್ತು ಅಂತಂದ್ರೆ ಈ ರೀತಿಯಾಗಿ ನಾವು ಪೈಪಿಂಗ್ ಮಾಡೋದ್ರಿಂದ ಆ ರೀತಿಯಾಗಿ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಬರೋಂಗಿಲ್ಲ, ತುಂಬಾ ಚೆನ್ನಾಗಿ ಪೈಪಿಂಗ್ ಬರ್ತೈತಿ.
ಇವಾಗ ಒಂದು ಸೈಡ್ ಈ ಒಂದು ಕಾಲು ಇಂಚ್ ಫೋಲ್ಡಿಂಗ್ ಮಾಡಿ ಈ ಸೈಡ್ ತುದಿ ಅಂಚಲ್ಲಿ ಒಂದು ಸ್ಟಿಚ್ ಹಾಕ್ತಾ ಹೋಗ್ತೀನಿ. ಏನಾದರೂ ಸೈಡ್ ಜಾಸ್ತಿ ಬಟ್ಟೆ ಅನಿಸ್ತಿತ್ತು ಅಂತಂದ್ರೆ ನಾವು ಇವಾಗ ಜಾಯಿಂಟ್ ಮಾಡೋಕ್ಕಿಂತ ಮುಂಚೆ ರಿಮೂವ್ ಮಾಡಿ ತೆಗಿಬೇಕು.
ಇವಾಗ ಏನಂದ್ರೆ ಈ ರೀತಿಯಾಗಿ
ರೆಡಿ ಮಾಡ್ಕೊಂಡಿವಲ್ಲ, ಈ ರೀತಿಯಾಗಿ ಉಲ್ಟಾ ಇಟ್ಕೊಂಡು ಇನ್ನು ಪೈಪಿಂಗ್ ಬಟ್ಟೆನ ಜಾಯಿಂಟ ಮಾಡಬೇಕು. ಆಮೇಲೆ ಇವತ್ತು ನಾನು ಟೈಲರಿಂಗ್ ಒಳಗೆ ನಿಮ್ಗೆ ಹೇಳ್ಬೇಕಂತಂದರೆ ಇವಾಗ ಕಸ್ಟಮರ್ ಯಾರೇ blouse ಹಾಕ್ಲಕ್ಕೆ ಬಂದರೂ ಕೂಡ ಅವ್ರನ್ನ ಯಾವ ರೀತಿಯಾಗಿ ಡಿಸೈನ್ ಮಾಡಬೇಕು ಅಂಥೇಳಿ ಮೊದಲಿಗೆ ನಾವು ಡಿಸೈಡ್ ಮಾಡಿಬಿಟ್ಟು ಕ್ಯಾಲ್ಕುಲೇಷನ್ ಮಾಡಿ ಅಮೌಂಟ್ನ ಹೇಳಿಬಿಟ್ಟು ಬ್ಲೌಸನ್ನ ಸ್ಟಿಚ್ ಮಾಡಬೇಕು. ಒಬ್ಬೊಬ್ರು ಏನು ಮಾಡ್ತಾರಂತಂದ್ರೆ ನಮ್ಮ ಮೇಲೆ ಡಿಪೆಂಡ್ ಮಾಡಿಬಿಟ್ಟಿರ್ತಾರೆ, ಯಾವ ರೀತಿಯಾಗಿ stitching ಮಾಡ್ತೀರಿ ಮಾಡಿರಿ ಅಂಥೇಳಿ. ನಾವು stitching ಮಾಡ್ತೀವಿ, ಬಟ್ ಟೈಮಿಂಗ್ ಜಾಸ್ತಿ ಹಿಡಿದಿರ್ತೈತಿ. ಆಮೇಲೆ ಅದರೊಳಗೆ ನಾವು ಆ ಒಂದು ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಯಾವುದಾದ್ರೂ ಒಂದು ಬುಟ್ಟ ಇದ್ವು ಅಂತಂದ್ರೆ blouse ಒಳಗೆ ಆ ರೀತಿಯಾಗಿ ಮ್ಯಾಚ್ ಆಗೋ ರೀತಿಯಾಗಿ ನಾವು ಲೇಸ್ ಆಗಿರ್ಬೋದು, ಏನೋ ಸ್ಟೋನ್ ಲೇಸ್ ಆಗಿರ್ಬೋದು ಅಟ್ಯಾಚ್ ಮಾಡಿರ್ತೀವಿ. ಬಟ್ ನಾವು ಸ್ಟಿಚ್ ಆದ ನಂತರ ಅವ್ರಿಗೆ ಕಸ್ಟಮರ್ಗೆ blouse ರೇಟ್ ಹೇಳಿದಾಗ ಜಾಸ್ತಿ ಅನಿಸ್ತೈತಿ. ಅವಾಗಾದರೂ ನೀವು ಇಷ್ಟು ಅಮೌಂಟ್ ಜಾಸ್ತಿ ತೊಗೋತೀನಿ ಅಂದಿದ್ರೆ ಬೇರೆ ಡಿಸೈನ್ ಹೇಳ್ತಿದ್ವಲ್ಲ ಅಂಥೇಳಿ ಆ ರೀತಿಯೂ ಅಂತಿರ್ತಾರೆ. ಹೀಗಾಗಿ ನಾವು ಡಿಸೈಡ್ ಚಾಯ್ಸ್ ಮಾಡಿದ್ರು ಕೂಡ ಕಸ್ಟಮರ್ನ ಕೇಳಿಬಿಟ್ಟು ಇಷ್ಟು ಚಾರ್ಜ್ ಆಗುತ್ತೆ ಅಂತೇಳಿ ಹೇಳಿಬಿಟ್ಟು ಆಮೇಲೆ ನಾವು stitching ಮಾಡೋದು ಬೆಟರ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಇವಾಗ ಆಲ್ರೆಡಿ ನಾನು ನಿನ್ನೆ ಒಂದು ವಿಡಿಯೋ ಒಳಗೆ ಮೊನ್ನೆ ವಿಡಿಯೋ ಹಾಕಿನಲ್ಲ, ಅದ್ರೊಳಗೊಂದು blouse ಡಿಸೈನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆ ಏನಂತಂದ್ರೆ ಆ ಒಂದು ಆ blouse ಒಳಗೆ ಏನೈತಲ್ಲ ಆ ಸ ಆ ಪುಟ್ಟಾಕ ಮ್ಯಾಚ್ ಆಗೋ ರೀತಿಯಾಗಿ ಲೇಸ್ನ ಅಟ್ಯಾಚ್ ಮಾಡೀನಿ. ಆಮೇಲೆ ಕಸ್ಟಮರ್ ಏನು ಹೇಳಿದರು, ಸ್ಟೋನ್ ಲೇಸ್ ಜಸ್ಟ್ ಎರಡು ಲೈನ್ ಸ್ಟೋನ್ ಲೇಸ್ ಅಟ್ಯಾಚ್ ಮಾಡಿರಿ, ಇದು ಜಾಸ್ತಿ ಸರಿ ಅನಿಸ್ಬತ್ತು ಅಂತ ಹೇಳಿ ಹೇಳಿದರು. ಬಟ್ ಏನೈತಲ್ಲ ಇವಾಗ ಈ ರೀತಿಯಾಗಿ boat neck ತೆಗೆದ ನಾವು ಲೇಸ್ನ ಅಟ್ಯಾಚ್ ಮಾಡಿರ್ತೀವಿ. ಅಂದರೆ ಎಲ್ಲ ಒಂದು ಬ್ಲೌಸಸ್ ಅಂದ್ರೆ ಇವಾಗ ಲೇಸ್ನ ರಿಮೂವ್ ಮಾಡಿಬಿಟ್ಟು ಬೇರೆ ಕಸ್ಟಮರ್ ಬ್ಲೌಸ್ಗೆ ಅಟ್ಯಾಚ್ ಮಾಡಬೇಕು ಅಂತಂದ್ರೆ ಒಬ್ಬೊಬ್ಬರು ನೆಕ್ ಶೇಪ್ ಒಂದೊಂದು ರೀತಿ ಇರ್ತಾವೆ, ಬಟ್ ಏನಾದರೂ ಲೇಸ್ ಅಡ್ಜಸ್ಟ್ ಆಗಂಗಿಲ್ಲ. ಈ ರೀತಿಯಾಗಿ ಆ ಲೇಸ್ ತಂದು ಈ ಬ್ಲೌಸ್ಗೆ ನಾವು ಅಟ್ಯಾಚ್ ಮಾಡ್ತೀನಿ ಅಂತಂದ್ರೆ ಎಷ್ಟೊಂದು ಲೇಸ್ ನಮಗೆ ಶಾರ್ಟೇಜ್ ಬೀಳ್ತೈತಿ. ಹೀಗಾಗಿ ಅದು ಒಂದು ಮೀಟರ್ ಏನೈತಲ್ಲ ಲೇಸ್ ಅನ್ನೋದು ಲಾಸ್ ಆಯಿತು. ಇಲ್ಲ ಅಂತಂದ್ರೆ ಒಂದು ಮೂವತ್ತರಿಂದ ನಲ್ವತ್ತು ರೂಪಾಯಿವರೆಗೂ ಅದನ್ನ ಒಂದು ಮೀಟರ್ಗೆ ಅಮೌಂಟ್ ತೊಗೊಳ್ತಾರೆ. ಹೀಗಾಗಿ ಮತ್ತು ರಿಮೂವ್ ಮಾಡಿ ಮತ್ತು ಅದನ್ನ ಅಟ್ಯಾಚ್ ಮಾಡಲಿಕ್ಕೆ ಆಮೇಲೆ ಸ್ಲೀವ್ ಪಪ್ ಸ್ಲೀವ್ ಇತ್ತಲ್ಲ, ಪಪ್ ಸ್ಲೀವ್ ಇದ್ದದ್ದು ಅದನ್ನೂ ಎಲ್ಲ ರಿಮೂವ್ ಮಾಡಿಬಿಟ್ಟು ಬೇರೆ ಅಟ್ಯಾಚ್ ಮಾಡ್ಬೇಕಂತಂದ್ರೆ ಆ ಟೈಮಿಂಗ್ ಒಳಗೆ ಇಲ್ಲ ಅಂತಂದ್ರೂ ಒಂದು ನಾರ್ಮಲ್ ಲೈನಿಂಗ್ blouse ಆದರೂ ಕಂಪ್ಲೀಟ್ ಆಗ್ತಿತ್ತು. ಸೊ ಅಲ್ಲಿ ಹಂಡ್ರೆಡ್ ರುಪೀಸ್ ಲಾಸ್ ಆಯಿತು. ಆಮೇಲೆ ಲೇಸು ರಿಮೂವ್ ಮಾಡಿರ್ತಕ್ಕಂಥ ಲೇಸ್ ಕೂಡ ನಮ್ಮದು ಅದು ಕೂಡ ಲಾಸ್. ಇಲ್ಲ ಅಂತಂದ್ರೆ ಒಂದು two hundred rupees amount loss ಆಯ್ತು ಅಂತ ಹೇಳ್ಬೋದು. ಮತ್ತು ಆವಾಗ ರೆಡಿ blouse ಏನೈತಲ್ಲ ಆವಾಗ stitching ಮಾಡೋಕೆ ಆಗುವಿಲ್ಲ ಅಂದ್ರೆ ಒಂದು ನಾರ್ಮ ನಾರ್ಮಲ್ blouse ಮುಗಿಯೋಷ್ಟು ಟೈಮಿಂಗ್ ಹಿಡಿದಿರ್ತೈತಿ. ಟೋಟಲಾಗಿ ಇಲ್ಲ ಅಂತಂದ್ರೂ ಒಂದು ಆ ಬ್ಲೌಸಿಂದ ಮುನ್ನೂರು ರೂಪಾಯಿ ಲಾಸ್ ಅಂತ ಹೇಳ್ಬೋದು. ಹೀಗಾಗಿ ನಾವು ಮೊದಲಿಗೆ ಕಸ್ಟಮರ್ನ ಒಮ್ಮೆ ಬಿಟ್ಟು ಎರಡು ಸರ್ತಿ ಕೇಳಿ ಡಿಸೈಡ್ ಮಾಡಿಬಿಟ್ಟು ಚಾರ್ಜಸ್ನ ಹೇಳಿ ಆ stitching ಮಾಡೋದು ಬೆಟರ್ ಅಂತ ಹೇಳ್ಬೋದು. ಯಾಕಂತಂದರೆ ಈ ರೀತಿಯಾಗಿ ನಾನು ಮಾಡೋ ರೀತಿಯಾಗಿ ಏನಾದರೂ ಮಿಸ್ಟೇಕ್ ನಾವು ಮಾಡಿದ್ವಿ ಅಂತಂದ್ರೆ ಸೊ ಲಾಸ್ ಆಗೋದು ನಮ್ದು ಅಂತ ಹೇಳ್ಬೋದು. ಇವಾಗ ನೋಡ್ತಾ ಇರ್ಬೋದು, ಆ blouse ಕೂಡ ನಮ್ಮ ಮೊನ್ನೆ ವಿಡಿಯೋ ಒಳಗೆ ತೋರಿಸಿದ್ನಿ. ಮತ್ತು ಆ ಪೂರ್ತಿ ಸ್ಲೀವ್ಗೆ ಅಟ್ಯಾಚ್ ಮಾಡಿರ್ತಕ್ಕಂಥ ಲೇಸು, ಆಮೇಲೆ ಬ್ಯಾಕ್ ನೆಕ್ ಡಿಸೈನ್ಗೆ ಅಟ್ಯಾಚ್ ಮಾಡಿರ್ತಕ್ಕಂಥ ಲೇಸು ಎಲ್ಲ ರಿಮೂವ್ ಮಾಡಿಬಿಟ್ಟು ಮತ್ತೆ ಸ್ಟೋನ್ ಲೇಸನ್ನು ಅಟ್ಯಾಚ್ ಮಾಡಿಬಿಟ್ಟು ನಾನು ಬ್ಲೌಸ್ನ ಕೊಟ್ಟಿದ್ದೀನಿ. ಹೀಗಾಗಿ ಎಲ್ಲ ಟೈಮಿಂಗ್ ಜಾಸ್ತಿ ಆಗುತ್ತೆ ಅಂತ ಬಾರ್ಡರ್ಗೆ ಮ್ಯಾಚ್ ಆಗ್ತೈತಿ ಲೇಸ್ ಅಂತಂದ್ರೂ ಕಸ್ಟಮರ್ ಬೇಡ ರಿಮೂವ್ ಮಾಡಿರಿ ಅಂತ ಹೇಳಿದ್ರು. ಹೀಗಾಗಿ ನಾವು ಕಸ್ಟಮರ್ ಯಾರೇ ಆಗಲಿ ಕೂಡ ನಮ್ಮದೇ ಚಾಯ್ಸ್ ಅಂದರೂ ಕೂಡ ಒಂದು ಸರ್ತಿ ಅವ್ರಿಗೆ ತೋರಿಸ್ಬಿಟ್ಟು ಅಮೌಂಟ್ನ ಡಿಸೈಡ್ ಮಾಡಿ ಆ stitching ಮಾಡಿರಿ ಅಂತ ಹೇಳ್ತೀನಿ ನಾನು. ಒಬ್ಬೊಬ್ರು ಏನಂತಲ್ಲ, ಕೆಲವೊಂದರು ಯಾವುದೇ ರೀತಿಯಾಗಿ ನಮ್ಮ ಮೇಲೆ ಚಾಯ್ಸ್ ಮಾಡಿದರು ಅಮೌಂಟ್ ಹೇಳಿದರು ಒಬ್ಬೊಬ್ರು. ಯಾಕಂತಂದರೆ ಅವ್ರಿಗೆ ಅರ್ಥ ಆಗ್ತಿರ್ತೈತಿ, ಎಷ್ಟೊಂದು ಮನೆ ಕೆಲಸ ಬಿಟ್ಟು ಟೈಮಿಂಗ್ ಕೊಟ್ಟು stitching ಮಾಡಿಕೊಟ್ಟಿರ್ತಾರಲ್ಲ ಅಂಥೇಳಿ ಅಮೌಂಟ ಕೊಡ್ತಾರೆ. ಹೀಗಾಗಿ ಎಲ್ಲೋ ಒಂದು ಕೆಲವೊಂದಿಷ್ಟು ಜನ ಏನೈತಲ್ಲ ಈ ರೀತಿಯಾಗಿ ಚೌಕಾಶಿ ಮಾಡ್ತಿರ್ತಾರೆ. ಹೀಗಾಗಿ ನಾವು ಯಾರೇ ಬರಲಿ ಡಿಸೈಡ್ ಮಾಡಿ ಈ ರೀತಿಯಾಗಿ ಸ್ಟಿಚ್ ಮಾಡ್ತೀನಿ, ಇಷ್ಟು ಚಾರ್ಜ್ ಆಗ್ತೈತಿ ಅಂತ ಹೇಳಿ ಆ ಸ್ಟಿಚ್ ಮೊದಲಿಗೆ ಡಿಸೈಡ್ ಮಾಡಿ stitching ಮಾಡೋದು ಬೆಟರ್ ಅಂತ ಹೇಳಿ ನನ್ನ ಅನಿಸಿಕೆ. ಹೀಗಾಗಿ ನಿನ್ನೆ ದಿನ ಏನಂತಲ್ಲ ಇಲ್ಲ ಅಂತಂದ್ರೂ ಒಂದು ಮುನ್ನೂರು ರೂಪಾಯಿ ಈ blouse ಒಳಗೆ ಲಾಸ್ ಆಗಿದೆ ಅಂತ ಹೇಳ್ಬೋದು. ಹೀಗಾಗಿ ಯಾರೆಲ್ಲ ಟೈಲರಿಂಗ್ ಮಾಡ್ಲಾಕತ್ತೀರಲ್ಲ ಈ ರೀತಿಯಾಗಿ ಮೊದಲಿಗೆ ಆಲ್ರೆಡಿ ಕೇಳಿಕೊಂಡು stitching ಮಾಡೋದು ಬೆಟರು. ಇವಾಗ ಏನೈತಲ್ಲ ಈ ಪೈಪಿಂಗ್ ಬಟ್ಟೆನ ಸೊ ಇದನ್ನು ನಾನು ಫ್ಯಾಬ್ರಿಕ್ ಏನೈತಲ್ಲ ಉಲ್ಟಾ ಇಟ್ಟಿದ್ದೀನಿ. ಮತ್ತು ಇವಾಗ ಪೈಪಿಂಗ್ ಬಟ್ಟೆ ಕೂಡ ಉಲ್ಟಾ ಇಟ್ಟು ನಮ್ಗೆ ಎಷ್ಟು ಇಲ್ಲಿ stitching ಮಾರ್ಜಿನ್ ಬೇಕಲ್ಲ ಅಷ್ಟನ್ನು ನಾವು ಸ್ಟಿಚ್ ಮಾಡ್ತಾ ಹೋಗಬೇಕು. ಬಟ್ಟೆ ಅಟ್ಯಾಚ್ ಮಾಡೋದು ಕಂಪ್ಲೀಟ್ ಆಯಿತು. ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ನಿಮ್ಗೆ ಎಷ್ಟು ಸಂದಾಗಿ ಬೇಕಲ್ಲ ಅಷ್ಟು ಸಂದಾಗಿ ಪೈಪಿಂಗ್ನ ಮಾಡ್ಕೋಬೋದು.
ಇವಾಗ ಪೈಪಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಸೇಮ್ ಥ್ರೆಡ್ ಪೈಪಿಂಗ್ ರೀತಿಯೇ ಬಂದೈತಿ. ಸೊ ಈ ರೀತಿಯಾಗಿ ಗೋಲ್ಡನ್ ಕಲರ್ ಈ ರೀತಿಯಾಗಿ ಮ್ಯಾಚ್ ಆಗುತ್ತೆ ಅಂತೇಳಿ, ಇಲ್ಲಿ ಬುಟ್ಟದಲ್ಲ ಇದಕ್ಕೆ ಇದಕ್ಕೆ ಮ್ಯಾಚ್ ಆಗುತ್ತೆ ಅಂಥೇಳಿ ಈ ರೀತಿಯಾಗಿ ನಾನು ಪೈಪಿಂಗ ಮಾಡಿದ್ದೀನಿ. ಸೊ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ಲಕತ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆ ವಿಡಿಯೋನ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಇಲ್ಲಿ ಬೇಕಂತಂದ್ರೆ ಬಟನ್ ಕುಣಿಸ್ತೀನಿ, ಇಲ್ಲ ಅಂತಂದ್ರೆ ಡೋರಿ ಅಟ್ಯಾಚ್ ಮಾಡಿಬಿಟ್ಟೆ ಬಿಡ್ತೀನಿ. ಯಾವುದೇ ರೀತಿಯಾಗಿ ಲೇಸ್ನ ಅಟ್ಯಾಚ್ ಮಾಡೋಂಗಿಲ್ಲ. ಈ ರೀತಿಯಾಗಿ ರೆಡಿ ಆಗೈತಿ. ಆಮೇಲೆ ಬ್ಲೌಸು ಪೂರ್ತಿ ಫಿನಿಶಿಂಗ್ ಆದ ನಂತರ ನೆಕ್ಸ್ಟ್ ವಿಡಿಯೋ ಒಳಗೆ ಯಾವ ರೀತಿಯಾಗಿ ಬ್ಲೌಸ್ ಬಂದೈತಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ. ಯಾರೆಲ್ಲ ನೋಡ್ಲತ್ರ ಎಲ್ರಿಗೂ ಕೂಡ thank you so much.